ಹಾವೇರಿ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತ ಹಾವೇರಿ ಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ಶಿಗ್ಗಾಂವದಿಂದ ತಿಪ್ಪಣ್ಣ ಸಾತನ್ನವರ್ ಹೆಚ್ಚು ಮತಗಳಿಂದ ಗೆದ್ದಿದ್ದಾರೆ. ಶಿಗ್ಗಾಂವ ತಾಲೂಕಿನ ಹಿರೇಬೆಂಡಿಗೇರಿ ಗ್ರಾಮದ ತಿಪ್ಪಣ್ಣ ಸಾತನ್ನವರ್ ದಿನಾಂಕ 2-3-2025ರಂದು ನಡೆದ ಹಾವೇರಿ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕ ಸಂಘಗಳ ಒಕ್ಕೂಟ ನಿಯಮಿತ ಸಂಘಕ್ಕೆ ಶಿಗ್ಗಾಂವ ತಾಲೂಕಿನಿಂದ ನಿರ್ದೇಶಕ ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿದ್ದಾರೆ. ಇನ್ನು ನಿರ್ದೇಶಕರ ಆಯ್ಕೆ ಚುನಾವಣೆಯಲ್ಲಿ ಶಿಗ್ಗಾಂವ ಕ್ಷೇತ್ರದಿಂದ ಒಟ್ಟು 3 ಅಭ್ಯರ್ಥಿಗಳು ಭಾಗವಹಿಸಿದ್ದು, ಒಟ್ಟು 38 ಮತಗಳಲ್ಲಿ 18 ಮತಗಳನ್ನು ಪಡೆಯುವುದರ ಮೂಲಕ ಚುನಾವಣೆಯಲ್ಲಿ ಗೆದ್ದಿರುವುದು ವಿಶೇಷವಾಗಿದೆ. ಪ್ರತಿಸ್ಪರ್ಧಿಗಳಾದ ದೇವೇಂದ್ರ ಜಾಧವ್ 13 ಮತಗಳು, ಪಾಲಕ್ಷಪ್ಪ ಹಾವಣಗಿ 7 ಮತಗಳನ್ನು ಪಡೆದಿದ್ದಾರೆ. ತಿಪ್ಪಣ್ಣ ಸಾತಣ್ಣವರ್ ಮೂಲ ಕೃಷಿಕರಾಗಿದ್ದು, ಶಿಗ್ಗಾಂವ ಸವಣೂರು ಕ್ಷೇತ್ರದಲ್ಲಿ ರಾಜಕೀಯವಾಗಿ ತಮ್ಮದೇ ಛಾಪನ್ನು ಹೊಂದಿದ್ದು, ಅನೇಕ ವರ್ಷಗಳಿಂದ ರಾಜಕೀಯದಲ್ಲಿ ಜನಸೇವೆ ಮಾಡುತ್ತಿದ್ದು, ನೇರ ನಿಷ್ಠುರ ಮಾತಿನಿಂದ ಜನಪ್ರಿಯತೆ ಪಡೆದಿದ್ದಾರೆ. ಜಾತ್ಯತೀತವಾಗಿ ಜನರ ಸಮಸ್ಯೆಗಳಿಗೆ ಮಿಡಿಯುವ ಮನುಷ್ಯತ್ವವಾದಿಯಾಗಿದ್ದು, ರೈತರ, ಜನಸಾಮಾನ್ಯರ, ನೊಂದವರ, ಬಡವರ ಪರ ಕೆಲಸ ನಿರ್ವಹಿಸಿದ್ದ ಸಾತಣ್ಣವರ ಶಿಗ್ಗಾಂವ ಕ್ಷೇತ್ರದಲ್ಲಿ ಜನರ ಪ್ರಾಮಾಣಿಕ ಮನಸ್ಸನ್ನ ಗೆದ್ದ ವ್ಯಕ್ತಿಯಾಗಿದ್ದು, ನ್ಯಾಯ ನಿಷ್ಠುರತೆಗೆ ಬದ್ಧರಾಗಿ ಕೆಲಸ ನಿರ್ವಹಣೆಗೆ ಖ್ಯಾತಿ ಹೊಂದಿದ ತಿಪ್ಪಣ್ಣ ಅವರು ಇತ್ತೀಚೆಗೆ ನಡೆದ ಹಾಲು ಉತ್ಪಾದಕರ ಸಂಘಗಳ ನಿರ್ದೇಶಕರಾಗಿ ಚುನಾಯಿತರಾದ ತಿಪ್ಪಣ್ಣ ಸಾತಣ್ಣವರ್ ಮಾತನಾಡುತ್ತಾ, ರೈತರು ತಮ್ಮ ಕೃಷಿಯ ಜೊತೆ ಹಾಲು ಉತ್ಪಾದನೆಯಲ್ಲಿ, ಹೈನುಗಾರಿಕೆಯಲ್ಲಿ ಆರ್ಥಿಕವಾಗಿ ಸಮರ್ಥವಾಗಲು ಶ್ರಮಿಸುವುದಾಗಿ ಹೇಳಿದರು.
ಇನ್ನು ನಾನು ಶಿಗ್ಗಾಂವ್ ತಾಲೂಕು ಹಾಲು ಒಕ್ಕೂಟದಿಂದ ಇವತ್ತು ಆಯ್ಕೆಯಾಗಿದ್ದಕ್ಕೆ ಎಲ್ಲ ನಮ್ಮ ತಾಲೂಕಿನ 38 ಹಾಲು ಒಕ್ಕೂಟದ ಡೆಲಿಗೇಟ್ಗಳಿಗೆ ಮೊದಲು ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ. ಯಾಕಂದರೆ ಅವರು ನನ್ನ ಕರೆಗೆ ಓಗೊಟ್ಟು ನನಗೆ ಇವತ್ತು ಅವರು ಮತ ಚಲಾವಣೆ ಮಾಡಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸಿ, ಇವತ್ತು ಈ ಹಾಲು ಒಕ್ಕೂಟಕ್ಕೆ ಮೊದಲನೇದಾಗಿ ರೈತರ ಇದಕ್ಕೆ ಬುನಾದಿ, ರೈತರಿಂದಲೇ ಈ ಹಾಲು ಒಕ್ಕೂಟ ನಡೆಯುವಂಥದ್ದು. ಇವತ್ತು ರೈತ ಉತ್ಪನ್ನ ಅದು ಹಾಲು ಕರೆದು ಅವ ಡೈರಿ ಮುಖಾಂತರ ಹಾಕಿದಾಗ ಮಾತ್ರ ಇವತ್ತು ಆ ಡೈರಿಯಿಂದ ಒಕ್ಕೂಟ ನಿಂತೈತಿ. ಅದಕ್ಕೆ ನಮ್ಮ ಮೊದಲನೇದಾಗಿ ನಮ್ಮ ರೈತರಿಗೆ ಹಿತ ಕಾಪಾಡೋದು ನನ್ನ ಮುಖ್ಯ ಉದ್ದೇಶ. ತದನಂತರ ಸಂಘ, ಸಂಘದಿಂದ ಒಕ್ಕೂಟ ಅಂತ ನಾನು ಇವತ್ತು ಈ ಸಂದರ್ಭದಾಗ ಹೇಳೋಕ್ಕೆ ಇಚ್ಛೆ ಪಡ್ತೇನೆ.
ಜನರಿಗೆ ಏನು ಹೇಳ್ತೀರಿ ಸರ್?
ಇನ್ನು ಈ ತಾಲೂಕಿನ ಸಮಸ್ತ ಜನತೆಗೆ ಮತ್ತು ನಮ್ಮ ನಾಯಕರುಗಳಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ನನ್ನ ಹಗಲು ರಾತ್ರಿ ನಿಂತು ನಮ್ಮ ಎಲ್ಲ ತಾಲೂಕಿನ ನಾಯಕರು, ಅದರ ಜೊತೆಗೆ ನಮ್ಮ ನಾಯಕರುಗಳು ಎಲ್ಲರೂ ನಿಂತ್ಕೊಂಡು ನನ್ನ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು ಸಾಧಿಸಲಿಕ್ಕೆ ಅವರು ಕಾರಣೀಭೂತರಾಗ್ಯಾರ. ಅವ್ರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳು ಹೇಳ್ತೇನೆ.